ನೇಹ, ನೇಹ, ಬಾರಮ್ಮ ಹೊರಕ್ಕ. ಅಲ್ಲಲ್ಲ, ನೋಡಲ್ಲ ಪಾಪ, ನಿನ್ ಮಗ ಬೊಡ್ಡ ಇದನ್ನ ಆಗ್ಲೇ ಅಳ್ಕಂತ ಬತ್ತವನ. ಅವಳೆಲ್ಲ ಬಾ ಚಿನ್ನಾರಿ. ಹಾ, ಅವಳೆಲ್ಲ ಹೋದ್ಲು?
ಅಯ್ಯೋ, ಆಕಿನ ಪುಷ್ಪ ಎತ್ಕೊಂಡು ಆಡಿಸ್ತಿದ್ಲು, ಅದೆಲ್ಲ ಕರ್ಕೊಂಡು ಹೋದ್ಲು ಕಾಣಿ. ಹ್ಞೂ, ಪುಷ್ಪ ಇನ್ನ ಬರಲೇ ಇಲ್ಲ ಎತ್ಕೊಂಡು. ಹಾ, ನಾನು ಆಗ್ಲೇ ಹೊರಕ್ಕೆ ಎತ್ಕೊಂಡು ಹೋಗ್ತೀನಿ ಅಂದ್ಬಿಟ್ಟು ಎತ್ಕೊಂಡು ಹೋಗ್ಬಿಡ್ತಾಳೆ ಕಣತ್ತೆ. ಹೊರಗ ಬಿಸಿಲು ತೋರ್ಸೋದು ಮಾಡೋದು ಅಂತ ಅವೆಲ್ಲ ಮಾಡ್ತಿರ್ತಾಳ.
ಏನಲ್ಲ ಪಾಪ, ಓನು ಎದು ಕಳ್ತಿದಿ? ಇಲ್ಲಿ ನೋಡಿ, ನಿಮ್ಮ ಅಪ್ಪ ಅಂದಿನಿ, ನಿಮ್ಮಪ್ಪ.
ಅಮ್ಮ ಬಂದ್ರಾ? ಅಯ್ಯೋ, ಅತ್ತಿಗೆ ಅಂತ ಯಾವಾಗ ಬರ್ತಿರೋ ಅಂತ ಕಾಯ್ತಿದ್ರು. ನೀವು ಹಾಸ್ಪಿಟ್ಲಿಂದ ಡಿಸ್ಚಾರ್ಜ್ ಆಗಿ ಬರೋದು ಯಾವಾಗ ಅಂತೇಳಿ ಅತ್ತಿಗೆ ಅಂತೂ ಕಾಯ್ಕೊಂತ ಕುಂತಿದ್ರು ನೋಡಿ.
ಓ ಪುಷ್ಪ, ನೀನೇನ? ನಾನು ಯಾರು ಅನ್ಕೊಂಬಿಟ್ಟೆ. ಓ, ನನ್ನ ಮಗಳನ್ನ ಎತ್ಕೊಂಡು ಆಡಿಸ್ತಿದ್ದೇನಾ? ಓಯ್, ಏನೋ ಅತ್ತ ಜೊತೆ ಆಟಾಡ್ತಿದ್ದೆ ನೀನು? ಏನು ಮಗಳೇ?
ಹೌದ್ರಿ, ಅವಳಂತೂ ನಗ್ಮುಖದ ರಾಣಿ. ಹ್ಞೂ, ಈತ ಅಂತೂ ಯಾವತ್ತು ಮೂರೊತ್ತು ಅಳದಿಯೇ, ಮೂರೊತ್ತು ಅಳದಿಯೇ. ಹಾಲು ಕುಡ್ಸು ಮಲ್ಗಸು, ಹಾಲು ಕುಡ್ಸು ಮಲ್ಗಸು. ಹ್ಞೂ, ಬರೀ ಮಕ್ಕಳದ ನೋಡ್ತಾನ ಬೆಳಗ್ಗೆ ಎಲ್ಲ. ರಾತ್ರಿ ಹೊತ್ತು ರಾದ್ನ ಕೊಡ್ತಾನ. ಆಕಿ ಹಂಗಲ್ಲ, ಬೆಳಗ್ಗೆ ಎಲ್ಲ ಆಡ್ತಾಳ ಎಲ್ಲಾರ ಜೊತೆಗೂ, ರಾತ್ರಿ ಆಯ್ತಂದ್ರ ಮಕ್ಕಂಬಿಡ್ತಾಳ.
ಎಲ್ಲ ನಿನ್ನ ನಿಮ್ಮ ಅಪ್ಪನಂಗೆ ಕಣಮ್ಮಿ ಅಮ್ಮಣಿ. ಹ್ಞೂ, ನಿಮ್ಮ ಅಪ್ಪನಂಗ ನೀನು ಹೆಂಗಾಡ್ತಿ ನೋಡ. ಹಾ, ನಿಮ್ಮ ಅಪ್ಪನ ಹಂಗೆ ಹಾಲು ಕುಡಿಸ್ಬಿಟ್ರೆ ಮಕ್ಕಂಬಿಡುವ. ಹಾ, ಬೆಳಗ್ಗೆ ಎಲ್ಲ ಮಕ್ಕಳು ಇದು ಬೆಳಗ್ಗೆ ಎಲ್ಲ ಆಡುವ, ಸಂಜೆ ಹೊತ್ತು ನಾ ರಾತ್ರಿ ಒಂದೇನಾದ್ರು ಅದನ್ನ ಕೊಂಡಿಲ್ಲ. ಆದ್ರೆ ನಿನ್ನ ತಮ್ಮನ ಅಣ್ಣ ಅವನು ಅವನೇ ಹಂಗ ಆಡೋದು.
ವಾ ಅರ್ಚನಮ್ಮ, ಕಂಟಿ ಬಂದ್ರೇನ? ಬರ್ರಿ, ಫಸ್ಟ್ ಊಟ ಮಾಡೋರಂತೆ, ಬರ್ರಿ ಕುತ್ಕೊಳ್ರಿ. ಬರ್ರಕ್ಕ ಬರ್ರಿ.
ಆದ್ರೂ ನಾವು ನಿಂಗೆ ಎಷ್ಟೆಲ್ಲ ನೋವು ಕೊಟ್ಟ ಲಕ್ಷ್ಮಕ್ಕ, ಆದ್ರೆ ನೀನು ಮಾತ್ರ ಒಂದು ಮನ್ಸಾಗಿ ಇಟ್ಕೊಳ್ದೆ ನನ್ನ ಮಗಳನ್ನ, ನನ್ನ ಹೆಂಡ್ರನ್ನ, ನನ್ನ ಮಕ್ಕಳನ್ನ ಚಿಂದಂಗೆ ಸಾಕಿದೆ ಕಣಕ್ಕ. ನಾವು ನಿಮ್ಮ ಮುಂದೆ ಭಾಳ ಚಿಕ್ಕೋರಾಗ್ಬಿಟ್ವಿ.
ಅಲ್ಲ ಕಣಲ್ಲ ಕಂಟಿ, ನಾನು ಆಡ್ಸಿದ್ ಬೆಳೆಸಿದ್ ಹುಡ್ಗ ನೀನು. ಆ ಚಿಕ್ಕ ಹುಡ್ಗಲ್ದೇ ಏನ್ ದೊಡ್ಡ ಹತ್ರ ನೀನು ಸುಮ್ಕಿರು. ಹಾ, ಏನೋ ಆಗಕ್ಕಿಲ್ಲ, ಏನೋ ಹಣೆ ಬರ ಇದ್ದಂಗ ಆಯ್ತು. ಹಾ, ಇವಾಗ ಇನ್ಮ್ಯಾಗಾರು ಬುದ್ಧಿ ಕಲ್ತ್ಕೊಂಡು ನಿನ್ ತಂಗಿನ, ನಿನ್ ಹೆಂಡ್ರು, ನಿನ್ ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಂಡು ಹೋಗಷ್ಟೇ. ಹಳೇದೆಲ್ಲ ಮರ್ತು ಬಿಡ್ರಿ. ಹಾ, ಇನ್ಮ್ಯಾಗಾರು ಖುಷಿ ಖುಷಿಯಾಗಿರ್ರಿ ಅಷ್ಟೇ.
ಏನೋ ಕಣತ್ತೆ, ನಿಮಗೆ ಸಂಸ ಗುಣ ಐತಿ, ಕ್ಷಮಿಸ್ತಿ. ಆದ್ರೆ ನಾವು ನೋಡಿ ಇಂಥದ್ದು ಕೆಲಸ ಮಾಡ್ಕೊಂಡು ಏನೇನೋ ಆಗ್ಬಿಡ್ತು. ನಮಗೆ ಕ್ಷಮಿಸ್ಬಿಡ್ರಿ ಅತ್ಗೆ.
ಅಯ್ಯೋ, ಇಲ್ಲಿ ಕ್ಷಮಿಸಕ್ಕೆ ನಾವ್ಯಾರು ನೀವ್ಯಾರು ಕಂಟಿ, ಏನು ಆಗಕ್ಕಿಲ್ಲ. ಆದಿದ್ದಣೆ ಬರ ಆಯ್ತು, ಯಾವುದಕ್ಕೂ ಯೋಚನೆ ಮಾಡಬೇಡ. ಇನ್ಮೇಲಾದ್ರೂ ಖುಷಿ ಖುಷಿಯಾಗಿರು ಅಷ್ಟೇ. ಆಯ್ತು ಬಿಡ್ತು ಅಂದ್ಬಿಟ್ಟು ಈಗ ಹೆಣ್ಮಗಿನೂ ಪುಷ್ಪನ್ನೂ ಎಲ್ಲಾರು ಒಂದ್ ಒಳ್ಳೆ ಹುಡುಗನ್ ನೋಡಿ ಮದುವೆ ಮಾಡಿ ಕಳ್ಸು. ಯಾರ ಚೆನ್ನಾಗಿ ನೋಡ್ಕೊಳ್ತಕ್ ಮದುವೆ ಮಾಡ್ಕೊಡು ಅಷ್ಟೇ ನಾ ಕೇಳ್ಕೊಳ್ಳೋದು.
ಅದೆಲ್ಲ ಸರಿ ಕಣವ, ಶಾಂತಿಯಲ್ಲಿ ಕಾಣ್ತಾನೆ ಇಲ್ಲ. ಆ ಹೆಣ್ಮಗಿನ ನಾನು ಬಂದಾಗಿಂದ ನೋಡ್ದಂಗ ಅನಿಸ್ಲಿಲ್ಲ. ಎಲ್ಲೋಯ್ತಾ ಹೆಣ್ಮಗ? ಅವಳು ಎಲ್ಲೋಗೋಳೆ ಪುಟ್ಟವಳೆ ಅನ್ನೋದು ಇವಾಗ ಹೇಳ್ತಾಳೇನೋ ಕೇಳಿಸ್ಕಮ್ಮ. ಹ್ಞೂ, ಶಾಂತಿ ಎಲ್ಲೋಗೋಳೆ ಅಂತ ಗೊತ್ತಾಗ್ಬಿಟ್ರೆ ಏನಾದರೂ ಕೇಡ್ ಮಾಡಿ ಸುಮ್ಮನೆ ಅವಳನ್ನ ದೂರ ಮಾಡಕ್ಕೆ ಸರಿ ಹೋಗುತ್ತೆ. ಇನ್ನೂ ಮದುವೆ ಅಂತೂ ಆಗಿಲ್ಲ. ಆಗಿದ್ರೆ ಇವರೆಲ್ಲರೂ ಹೋಯ್ತಿದ್ರು. ಮದುವೆ ಆಗಿಲ್ಲ, ನನಗಂತೂ ಇದಂತೂ ಕನ್ಫರ್ಮ್ ಐತಿ. ಇವರೆಲ್ಲಿ ಹೋಗಿರ್ಬೋದು, ಏನು ಮಾಡಿರ್ಬೋದು ಅನ್ನೋದು ಅನುಮಾನ ಐತಿ, ನೋಡೋಣ.
ಅಯ್ಯೋ ಅಕ್ಕ, ಅವ್ರ ಮಾವ ಎಲ್ಲೋ ಕರ್ಕೊಂಡ್ ಹೋಗ್ಬಿಟ್ಟಾನ. ಮದುವೆ ಮಾಡ್ಬೇಕು ಅಂತ ತೀರ್ಮಾನ ತಕೊಂಡಿವಿ, ಅವ್ರ ಗಂಡ ಮನೆಗೆ ಕರ್ಕೊಂಡ್ ಹೋಗ್ಬಿಟ್ಟಾರ. ಎಲ್ಲ ಒಂದ್ ಕಡೆ ಚೆನ್ನಾಗಿರ್ಲಿ. ನಮ್ಮ ಸಾವುಕಾರನ ಹೇಳ್ಬೇಡ ಅಂತಂದೈತಿ. ಅದಕ್ಕೆ ನಾನಂತ ಯಾರ ಹತ್ರನೂ ಹೇಳಕ್ಕಿಲ್ಲ, ಬೇಜಾರು ಆಗ್ಬೇಡ್ರಿ. ನಾನು ಮಕ್ಳಿಗ ಸುಧಾ ಹೇಳಿಲ್ಲ, ನಾನು ರಾಕತ್ ಸುಂಗು ಸುಧಾ ಹೇಳಿಲ್ಲ. ಅವನಾದ್ರೂ ಏನ್ ಹೆಚ್ಚಲ್ಲ ಅಂದ್ಬಿಟ್ಟು ನಮ್ಮ ಮಾಮಂಗ ಇದು ನಮ್ಮ ಅಣ್ಣ ಸಾವುಕಾರಣ್ಣಂಗ ನನ್ಗೆ ಗೊತ್ತ, ಇಬ್ರಿಗ ಗೊತ್ತಿರೋದು. ನಮ್ಮ ಶಾಂತಿ ಅಮ್ಮಂಗ, ಶಾಂತಿ ಅಮ್ಮವ್ರ ಮಾವಂಗ, ನನ್ಗ ಮೂರಾ ಜನಕ್ಕೂ ಬಿಟ್ರೆ ಇನ್ ಯಾರಿಗೂ ಗೊತ್ತಿಲ್ಲ ಅವಳು ಎಲ್ಲವಳೆ ಬಿಟ್ಟವಳೆ ಅಂತೇಳಿ. ನಾವ್ ಯಾರಿಗೂ ಹೇಳೋದು ಇಲ್ಲ ಕಣಕ್ಕ, ಬೇಜಾರಾಗಬೇಡ್ರಿ ವಿಚಾರದಾಗ.
ಹೌದೇನಾ? ಅಯ್ಯೋ, ಆ ಯಮ್ಮಂಗುವೆ ಒಂದು ಒಳ್ಳೆ ಬಾಳ್ ಸಿಗ್ಲಿ ಸುಮ್ಕಿರು. ಹ್ಞೂ, ನಾಗಿನಿಂದ ಚಿಕ್ಕ ವಯಸ್ಸಿಂದ ಐ ಅಂದೈತೆ ಆ ಹೆಣ್ಮಗ. ಆ ಹುಡುಗಿಗೂ ಒಳ್ಳೆ ಬಾಳ್ ಸಿಕ್ಕರೆ ನಮಗೂ ಖುಷಿ ಆಗ್ತಾವ. ಎಲ್ಲ ಒಂದು ಕಡೆ ಭಗವಂತ ಚೆನ್ನಾಗಿಟ್ಟಿರ್ತಾನೆ ಬಿಡವ. ಖುಷಿ ಖುಷಿಯಾಗಿದ್ಬಿಟ್ರೆ ಅಷ್ಟೇ ಸಾಕು.
ನಮ್ಮ ಮುಂದೆ ಬೆಳ್ಕೊಂಡು ಆಟ ಆಡ್ತಿದ್ದ ಹುಡುಗಿ. ಹ್ಞೂ, ಏನೋ ನಾವೇ ಎಡವಟ್ಟು ಮಾಡಿ ಅವ್ರ ಮನೆಗೆ ಕಳಿಸಿದ್ದು, ಏನೋ ಆಗ್ಬಾರ್ದು ಆಗ್ಬಿಡ್ತು. ಇವಾಗ ಎಲ್ಲ ಒಂದ್ ಕಡೆ ಚೆನ್ನಾಗಿದ್ಬಿಟ್ರೆ ಸಾಕು. ನಾವು ಒಳ್ಳೆದೆಲ್ಲ ನೆನ್ಸ್ಕೊಂಡು ನಾವು ಬೇಜಾರಾಯ್ತೀವಿ. ಇವಾಗ ನೋಡಿದ್ರೆ ಲಕ್ಷ್ಮಕ್ಕ ನಮಗೆಲ್ಲ ಮಾಡ್ತಾಳ. ಅವತ್ತಿನ ದಿನ ಆಕಿ ಮಾಡೋದನ್ನ ನಾವು ನೆನ್ಸ್ಕೊಳ್ದೆ ಆಕಿಗೆ ಅನುಮಾನ, ಅವಮಾನ, ಅದು ಇದು ಎಲ್ಲ ಮಾಡೋದು. ಆದ್ರೂ ಅವ್ರ ಮನೆಯವ್ರು ಒಬ್ರು ಅಯ್ಯೋ ಏನು ಯೋಚನೆ ಮಾಡ್ದಂಗೆ ನಮ್ಮನ್ನ ಚೆನ್ನಾಗಿ ನೋಡ್ಕೊಂತಾರೆ ಅನ್ನೋದೇ ಖುಷಿ ಕನಕ.
ಸರಿ ನೇಹ, ಹೋಗಿ ಹುಡುಗರು ಮಗಸ್ ಬರೋಗು, ಇಲ್ಲೇ ಕುತ್ಕೊಂಡು ಊಟ ಮಾಡ್ಕೊಂಬಂತೆ ಹೋಗ್, ಪಟ ಪಟ್ನ ಮಗಸ್ ಬರೋಗು.
ಹ್ಞೂ ಸರಿ ಕಣಂಟಿ, ಮಲ್ಗಿಸ್ಬಿಟ್ಟು ಬರ್ತೀನಿ ರೀ. ನಾನು ಹೋಗ್ತೀನಿ ಅದಕ್ಕೆ ಜೊತೆ. ಅದಕ್ಕೆ ಜೊತೆ ಹೋಗಿ ಇವಳು ಅವನು ಇಬ್ಬರನ್ನ ಮಲಗಿಸಿ ಬರ್ತೀನಿ ರೀ.
ಹೋಗಿ ಹೋಗಿ. ಹಾ, ಹೋಳಿಗೆ ಮಾಡಿವಲ್ಲ, ಎಲ್ಲಾರ್ಗು ಹಾಕಂತ ತಕೊಂಬರೋಗು ಪಟ ಪಟ್ನ. ಹ್ಞೂ, ಅವರು ನೇಹನವೇ ಪುಷ್ಪನು ಬರ್ತಾರೆ, ಬಂದು ಕುತ್ಕೋತಾರೆ, ಮುಗಿನ ಮಲಗಿಸ್ಬಿಟ್ಟು ಅಷ್ಟೊಳಗೆ ತಕೊಂಬರೋಗು ಹೋಗಿ, ಹೋಗ್ ಬೇಗ.
ಹ್ಞೂ ಸರಿ ಕಣ್ರಿ ಅತ್ತೆ, ಆಯಿತು, ಹೋಗಿ ಬರ್ತೀನಿ ರೀ. ತಗೊಂಬರ್ತೀನಿ ಎಲ್ಲರಿಗೂ ಊಟನ. ಅಲ್ಲ ಕಣ್ ಲಕ್ಷ್ಮಿ, ಈಕೆ ರುದ್ರಿ ಮಗಳು ಕಲ್ಪನಾ ತಾನೇ? ಈ ಹೆಣ್ಮಗಿನೇ ರಾಕೇಶಂಗ್ ತಗೊಂಬಂದಿರೋದು ನೀನು? ವಾ, ಇದೆ ಅಂತಲ್ಲ ನಿನ್ನ ಮಗನ ಲವ್ ಮಾಡ್ತಿದ್ದ ಹುಡುಗಿ. ಊರಾಗ ನೆನೆ ಎಲ್ಲ ಬಂದು ಮಾತಾಡ್ತಿದ್ರು ಕಣ ತಕ. ಅದಕ್ಕೆ ಲಕ್ಷ್ಮಿ ಸರಿಯಾಗಿ ಬುದ್ಧಿ ಕಲಿಸ್ತಾಳೆ ಬಿಡು, ರಾಕೇಶ ಇನ್ನ ಚೆನ್ನಾಗಿ ಬುದ್ಧಿ ಕಲಿಸ್ತಾನೆ ಅನ್ಕಂಡು ಹೆಂಗೋ ಒಳ್ಳೇದೇ ಆಯ್ತದೆ ಬಿಡು.
ಅಯ್ಯೋ, ಆಕಿ ಏನು ಬಹಳ ಒಳ್ಳೆ ಒಳ್ಳೆ. ಹಾ, ಆದ್ರೆ ಹೇಳ್ಕೆ ಮಾತ್ ಕೇಳಿ ಒಳ್ಳೆ ಪೆದ್ ಪೆದ್ರ ಆಡ್ದಂಗ ಆಡುತ್ತೆ. ನನ್ನ ಮಗನ್ ಕೈಯಾಗ ಅವಾಗ ಅವಾಗ ಬಡ್ಸ್ಕೊಂತಿರುತ್ತೆ ಅಷ್ಟೇ. ಇಲ್ಲ ಅಂದ್ರೆ ಬಹಳ ಒಳ್ಳೆ ಆಕಿನೇ. ಹಾ, ಆ ಹುಡುಗಿ ಬಗ್ಗೆ ಏನ್ ಕಂಪ್ಲೇಂಟ್ ಇಲ್ಲ, ಒಳ್ಳೇದೆ. ಆದ್ರೆ ಏನಂದ್ರೆ ಒಂಚೂರು ಹುಡುಕ್ ಬುದ್ಧಿ ಅಷ್ಟೇ.
ಬಿಡು ಲಕ್ಷ್ಮಿ, ನಿಮ್ಮ ಮಟ್ಟಿಯ ಕರ್ಕ ಬಂದಿಯಲ್ಲ, ಕೊಬ್ಬಿಳಿಸ್ತಿ, ತಲೆ ಕೆಡ್ಸ್ಕೊಳ್ಳೋದೇನಿಲ್ಲ, ಹುಷಾರಾಗಿ ಸುಮ್ಮನೆ ಇರ್ತಾಳೆ ತೆಪ್ಪಗ. ಸರಿ, ನಾವು ಹೊರಡ್ಬೇಕು ಇನ್ನು, ಮನೆ ಯಾಕ ತುಂಬಿಸ್ಕೋಬೇಕು, ಕರ್ಕೊಂಡು ಹೋಗಕ್ಕೆ ಟೈಮ್ ಆಗ್ಬಿಡುತ್ತಾ. ಬೇಗ ಬೇಗ ತಗೊಬ, ನಾವು ಹೋಯ್ತೀವಿ.
ಏ ಏಟ ತಮ್ಮಿ ತರಕ ಪಟ ಪಟ ತಕೊಂಬಮ್ಮಿ. ಅಯ್ಯೋ, ಒಳಗೆ ಕೊಡು ಅಂತಂದಿ ಒಂದ್ ತಾಸಾಯ್ತು, ಇನ್ನ ಒಳಗೆ ನಿಂತಿಯಲ್ಲ ಕಲ್ಪನಾ, ಪಟ ಪಟ್ನ ಬಾ.
ಹಾ, ಹೋಳಿಗೆ ಊಟ ಅಂತೂ ಭಾಳ ಚೆನ್ನಾಗೈತೆ ಕಣ್ ಲಕ್ಷ್ಮಿ. ಹ್ಞೂ, ಯಾರು ಮಾಡಿದ್ದು? ಏನು ಮಾಡಿದ್ದೇನ? ನಿನ್ನ ಸೊಸೆ ಮಾಡಿದ್ಲಾ? ಅಯ್ಯೋ, ಆದ್ರೂ ಚೆನ್ನಾಗಿ ಮಾಡ್ಬಿಟ್ಟಿರಿ ಬುಡ. ಇವೆಲ್ಲ ತಿನ್ನಕ್ಕೆ ಬಂದಿರಂಗವೇ ದರಿದ್ರದವು. ಹಾಂ, ಯಾರು ಮಾಡಿದ್ರೇನು ಒಳಗೆ ಹೋಗಕ್ಕಿಲ್ಲೇನು? ಹಾಂ, ಚೆನ್ನಾಗಿದ್ರೆ ಮಾತ್ರ ಒಳಗೆ ಹೋಗುತ್ತೇನೋ. ಯಾಕೆ ಮುರುಕ್ ಮುರುಕ್ಲಂಗಿದ್ರೆ ಮುರ್ಕೊಂಡು ತಿನ್ನಕ್ಕಿಲ್ಲೇನೋ? ಹಾಂ, ಅದು ಏನು ಮತ್ತೆ ರೌಂಡಕ್ಕೆ ಒತ್ತಬೇಕು ನೀನು, ಹಂಗೆ ಮಾಡ್ಬೇಕು ಹಿಂಗೆ ಮಾಡ್ಬೇಕಂತ ಹೋಳಿಗೆ ಮಾಡ್ತಾವಳ ಇವ್ರ ಮುಂದಕ್ಕೆ ಇಡ್ಸಕ್ಕೆ. ಹಾಂ, ನಮ್ಮ ಮನ್ಯಾಗ ಒಂದಿನ ಹೋಳಿಗೆ ಮಾಡಿದ್ದಿಲ್ಲ, ಇವಳು ಹೇಳ್ಕೊಡ್ಬೇಕಂತೆ, ನಾನು ಮಾಡ್ಬೇಕಂತೆ. ಈಕೆ ಏನು ಯಜಮಾನಿ ಮನ್ಯಾಕ? ಹ್ಞೂ, ಸುಭದ್ರಿ. ಆದರೂ ಭಾಳ ಚೆನ್ನಾಗೈತೆ ಕಣ್ ಲಕ್ಷ್ಮಿ ಒಳಗೆ. ಹ್ಞೂ, ನನಗಂತೂ ಭಾಳ ಇಷ್ಟ ಆಗ್ಬಿಡ್ತು ನೋಡ. ಏಟ್ ಮಾಡಿದ್ರಿ ಮನ್ಯಾಗ? ಜಾಸ್ತಿ ಮಾಡಿರೇನಾ? ಇಲ್ರಿ ಆಂಟಿ, ಎಲ್ಲಾರ್ಗು ಎಡೆಡ ಮಾಡಿರೋದು. ನಿಮ್ಗೆ ಎರಡು, ನಿಮ್ಮ ಮಗಂಗೆ ಎರಡು, ಮತ್ತು ನಿಮ್ಮ ಸೊಸೆಗೆ ಎರಡು, ನಿಮ್ಮ ಮಗಳಿಗೆ ಎರಡು, ನಮ್ಗೆ ಎರಡು, ನಂಗೆ ಅಣ್ಣಂಗೆ ಎರಡು, ಮತ್ತು ನಮ್ಮ ಅತ್ತೆಗೆ ಎರಡು, ಎಲ್ಲರಿಗೂ ಎರಡೆಡೆ ಮಾಡ್ಕೊಂಡಿರೋದು. ಜಾಸ್ತಿ ಯಾಕಂಟಿ ಮಾಡ್ತಾರೆ? ಸುಮ್ಮ ಸುಮ್ಮನೆ ತಗೊಂಡೋಗಿ ತಿಪ್ಕೆ ಯಾಕ ನಮ್ಗೇನು ದುಡ್ಡು ಬಿಟ್ಟು ಬಿದ್ದಿರ್ತವೇನ? ಎರಡೆಡೆ ಮಾಡ್ಕೊಂಡಿರೋದು.
ಅವ್ರು ನೀನು ಕೇಳಿದ್ರ ಏನ್ ನಿನ್ನ ಹಾಕೊಟ್ಬಿಡು ಅಂತಂದ್ರೆ ಏನ? ಅವ್ರ ಏನಾರು ಬೇಜಾರ್ ಮಾಡ್ಕೊಂಡ್ರೆ ಏನ್ ಅರ್ಥ ಮಾಡ್ಕೊಂತಾರ? ಹಾ, ಅರ್ಥ ಆಕಿಲ್ಲ, ಅರ್ಥ ಆಗದಂತೆ ಸುಮ್ನೆ ತಿಂತಾವೆ. ಅರ್ಥ ಮಾಡ್ಕೊಂಡ್ರೆ ಯಾಕೆ ಮಕ್ಕೋಗಿತಾವೆ ಲೌಡಿ. ಹಾ, ಎಡೆಡೆ ಮಾಡಿರೋದಂತೆ. ಹಾ, ಏನ್ ಹಾಕೊಟ್ಬಿಟ್ರೆ ಒಂದ್ ನಾಲ್ಕ ಏನ್ ಸಮದ ಬಿಡ್ತೀವೇನ? ಮಾಡಿಟ್ಟಿಲ್ಲೇನ? ಹಾ, ಜಾಸ್ತಿನೇ ಒಂದ್ 10-15 ಮಾಡಿಟ್ಟಿವಿ. ಏನ್ ನಿಮ್ಮ ಅಪ್ಪನ ಮನೆಗೆ ಒರ್ಸ್ಬೇಕಂತ ನಿಂತಿ? ಸುಮ್ನೆ ಕುತ್ಕ. ಹಾ, ಎಡೆಡೇ ಮಾಡಿರೋದು, ಎಡೆಡೇ ಮಾಡಿರೋದು. ಒಳಗೆ ಚೆನ್ನಾಗವೆ, ಜಾಸ್ತಿ ಮಾಡಿದ್ರೆ ಇಷ್ಟೇ ಇರವ ಅಂತ ಕೇಳಿದ್ರೆ ಅವ್ರೇನ್ ನಿನ್ನ ಇಟ್ಕೊಡು ಅಂತ ಕೇಳಿದ್ರೆ ಅವ್ರೇನೋ ಸುಮ್ನೆ ಕೇಳಾರ. ಅದಕ್ಕೆ ನೀನ್ ಹಿಂಗಾಡ್ತೀಯಲ್ಲ ಕಲ್ಪನಾ.
ಯಾರು ಬಂದ ಟೈಮಾಗ ಇಂಥ ನಾಟಕಗಳು ಮಾಡ್ತೀಯೇನ? ಅವ್ರು ಹೋಗ್ಲಿ ಇರು, ನಿನಗೆ ನಡ ನಡ ಬಿಚ್ಚಾಕಿಸ್ತೀನಿ, ನಿನ್ ಗಂಡ ಬರ್ಲಿ ಒಂಚೂರು. ಹಾ, ನಿನ್ ರಿಮೈಂಡ್ ಎತ್ತಿಸಿಲ್ಲ ಅಂದ್ರೆ ನೀ ಬುದ್ಧಿ ಕಲಿಯಕ್ಕಿಲ್ಲ ಲೌಡಿ.
ಈಕೆ ಒಬ್ಳು ಅಕ್ಕನ ಮಗಂಗೆ ಹೇಳಿದ್ರೆ ಪಟಿ ಪಟಿ ಪಟಿನ ಕಪಾಲ್ ಕೊಯ್ತಾನೆ ಇರ್ತಾನೆ. ನನ್ನ ಕೆನ್ನೆ ಅದೇನು ತಂಬಿಟ್ಟು ಮಾಡ್ಕೊಂಬಿಟ್ರಂಗವನೆ, ಪಟೀರ್ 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 ತಡ್ತಾನೆ ಇರ್ತಾನೆ ಕೆನ್ನೆ ಅಕ್ಕ. ಹ್ಞೂ, ಸುಮ್ಮನಂತೂ ಇರೋದೇ ಇಲ್ಲ, ಮುರುತ್ತು ಹೊಡಿತಾನೆ ನನ್ಗೆ.
ಊಟ ಮಾತ್ರ ಭಾಳ ಚೆನ್ನಾಗಿತ್ತು ಕಣ್ ಲಕ್ಷ್ಮಕ್ಕ. ಎಷ್ಟು ಚೆನ್ನಾಗಿತ್ತಂದ್ರೆ ಅಯ್ಯೋ, ನಾವಂತೂ ಬಾಯಾಗ ನೀರು ತುಂಬ್ಕಂಡ ನೀರು ಊಟ ಮಾಡಿವಿ, ಅಷ್ಟು ಬಲೂ ಸಖತ್ತಾಗಿತ್ತಕ್ಕ.
ಸರಿ ಕಣವ, ನಿಮ್ಮ ಅತ್ತೆನೂ ಟೈಮ್ ಆಗುತ್ತೆ ಅಂತವ್ರೆ, ಹೋಗು. ಹಾ, ಹೋಗಿ ಮಗಿನ ಕರ್ಕೊಂಬರೋಗು. ಅದೇನೋ ಅವರು ರಾವು ಕಾಲ ಗುಳಿ ಕಾಲ ಅಂತ ನೋಡಿ ಕರ್ಕೊಂಡ್ ಹೋಯ್ತಾರ. ಪಟ ಪಟ್ನ ಹೋಗಿ ಬರೋಗ, ಮಕ್ಳು ಕರ್ಕೊಂಡ್ ಬರೋರಿ ಹೋಗೋರಂತೆ.
ಓ ನಮ್ಮಣ್ಣಿ, ನಾವು ನಿಮ್ಮ ಅಪ್ಪನ ಮನೆಗೆ ಕೊಯ್ತಾವ. ಅಯ್ಯೋ ಸುಂದ್ರಿ, ಯಾವಾಗಲೂ ನಗುಮಕ್ಕು ಸುಂದ್ರಿ, ಯಾವಾಗಲೂ ನಗ್ತಾನೆ ಇರ್ತಾಳೆ. ಆದರೆ ಇವ್ರ ತಮ್ಮನ ಅಣ್ಣನ ಅಣ್ಣ ಅನ್ಸ್ಕೊಂತೀನಿ. ಹಾಂ, ಯಾವಾಗಲೂ ಮುರತ್ತು ಎಳ್ಕಂತಾನೆ ಕೂತಿರ್ತಾನೆ ಅಳ್ಬೀರ ಅವನು. ನೀನು ಅಲ್ಬೀರಿ, ಅವನು ಅಳ್ಮುಂಜಿ. ಚೆನ್ನಾಗೈತಲ್ವ ಮಮ್ಮಿ?
ಹುಷಾರು ಕಣಮ್ಮ ನೇಹ. ಹಾ, ಅಲ್ಲಲ್ಲ ಫೋನ್ ಹಚ್ಚು. ಹಾ, ಅಯ್ಯೋ, ಈಟ್ ದಿನ ನಮ್ಮ ಮನ್ಯಾಗ ಆಡ್ಕಂತ ಇದ್ದು, ನಿಮ್ಮ ಮಾಮನು ಬೇರೆ ಇಲ್ಲ, ಎಲ್ಲೋದ್ನ ಕಾಣೆ. ಹಾ, ನಿಮ್ ಚೂರಿ ಮಾಮ ಇದ್ದಿದ್ರೆ ಎತ್ಕೊಂಡ್ ಆಡ್ಸ್ ಕಳಿಸ್ತಿದ್ದ. ಬತ್ತನ್ ತಕ ನೋಡಕ. ಹ್ಞೂ, ಹಂಗ ಬಂದಾಗ ಬಂದು ಬತ್ತಾನ.
ಸರಿ ಲಕ್ಷ್ಮಿ ಆಂಟಿ, ಆಯಿತು. ಹ್ಞೂ, ಹುಷಾರಾಗಿ ಹೋಗಿ ಹುಷಾರಾಗಿ ಬರ್ತೀನಿ. ನೀವೇನು ಯೋಚನೆ ಮಾಡಬೇಡಿ, ನೀವು ಖುಷಿ ಖುಷಿಯಾಗಿರಿ. ಇಷ್ಟು ದಿನ ನಮಗೆ ಭಾಳ ಕೊಟ್ಟು ಜೀವನ ಕೊಟ್ಟವರು ಮನೆಯಾಗ, ನಮ್ಮವರೇ ನಮ್ಮನ್ನು ಸೇರಿಸ್ಲಿಲ್ಲ ಮನೆಯಾಕ. ನಾವು ಎಲ್ಲಿ ಹೋಗೋಣ ಬಿಡೋಣ ಅಂದಾಗ ನಂಗೆ ಅಪ್ಪ ಅಮ್ಮನೂ ಬರಲಿಲ್ಲ ಯಾಕೋ. ನಮ್ಮ ಅತ್ತೆ ಏನು ಹೇಳ್ತೋ ಏನೋ ಗೊತ್ತಿಲ್ಲ. ನೀವಾರು ಒಳ್ಳೇದು ಮಾಡಿದ್ರೆ ನಂಗೆ ಅಷ್ಟ ಸಾಕು. ಈ ಕಣಮ್ಮ ಬಾರಮ್ಮ, ರಾಹುಕಾಲ ಮುಗಿಯೋದ್ರೊಳಗೆ ಹೋಗಿ ಹೋಗ್ಬಿಡುಮಂತೆ. ಹೋಗಿ ಮನೆಯಾಕ. ಇನ್ನು ನಿನ್ನ ಕೈಯಾಗ ಹೊಸ್ಲು ಪೂಜೆ ಮಾಡಿಸ್ಬೇಕು, ಒಳ ಕರ್ಕೊಂಡು ಹೋಗ್ಬೇಕು. ಬಾ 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 ಜಟ್ನ ಬಾ. ಇಡ್ತೀನ ನನ್ಗ ಮನೆಯಾಗ ಇಟ್ಟಿಟ್ಟು. ಒಳ್ಳೇದು ಮಾಡಿರ ಅಕ್ಕ. ನಾನು ನಿನ್ನ ಋಣನೇ ಯಾವತ್ತು ಮರೆಯಕ್ಕಿಲ್ಲ ಕಣಂಟಿ. ನಮ್ಮ ಮನೆಯವರೇ ನನ್ನನ್ನು ಒಳಗೆ ಸೇರಿಸ್ಲಿಲ್ಲ, ಆದ್ರೆ ನೀನು ನನ್ನ ತಂಗಿ ಥರ ಕರ್ಕೊಂಡು ಮನೆಯಾಗ ಎಲ್ಲ ಮಾಡಿಯ. ನಿನ್ನ ಋಣ ನನ್ನನ್ನು ಯಾವತ್ತು ತೀರ್ಸಕ್ಕಿಲ್ಲ ಕಣಕ್ಕ.
ಅಯ್ಯೋ ನೇಹ, ಊರಾಗ ಯಾರು ಇದ್ದಿಲ್ಲ. ಹಾ, ಊರಾಗ ಎಲ್ಲಾರು ಕರ್ಕೊಂಡ್ ಹೋಯ್ತೀನಿ ಅಂತ ಅಂದ್ರು ಹೆಂಗಸ್ರುಗಳು. ನಾನು ಒಬ್ಬಾಕಿನೇ ಅಲ್ಲ, ನಮ್ಮ ಊರ್ ಹೆಂಗಸ್ರೆಲ್ಲ ಸಹಾಯ ಮಾಡೋರು. ಹ್ಞೂ, ನಮ್ಮ ಊರ್ ಹೆಂಗಸ್ರು ಇಲ್ದಂಗ ನಾನು ಯಾವತ್ತೂ ನೀನು ಕರ್ಕೊಂಬಂದಿಲ್ಲ ಅವ. ಅವರೆಲ್ಲ ಒತ್ತಾಯ ಮಾಡಿ ಕರ್ಕೊಂಡ್ ಹೋಗೋ ಹೆಣ್ಮಗಿನ ಅಂತೇಳಿ ಅವರ ಎಲ್ಲ ಸಪೋರ್ಟ್ ಮಾಡಿದ್ದ ಅವ್ರವ. ಅಯ್ಯೋ, ನನಗೂ ಬಹಳ ಖುಷಿ ಆಯ್ತು. ಶಂಕರಜ್ಜಿ ಅವರೆಲ್ಲ ಅಂತಿದ್ದಿಲ್ಲೇನ, ನೀನೊಂದ್ ತಿಂಗ ನೋಡ್ಕೊ ನಾನೊಂದ್ ತಿಂಗ ನೋಡ್ಕೊಂತೀನಿ ಅಂತೇಳಿ. ಅವರು ಆ ಕಾಯಿಗಡ್ಡೆ ಕಾಳು ಅವೆಲ್ಲ ತಂದ್ಕೊಟ್ಟಾರ. ಹ್ಞೂ, ನಮ್ಮೂರ ಹೆಂಗಸ್ರು ಭಾಳ ಒಳ್ಳೆಯವರು.
ಅಕ್ಕ, ಇದೇ ಊರಾಗಿವ್ ನೀವು ಹಂಗಂಗ ಬಂದು ಬಂದು ಹೋಗಕ್ಕ. ನಂಗೂ ಬೇಸರ ಆಗುತ್ತ, ಮನ್ಯಾಗ ಕುಂತು ಕುಂತು ನನಗೂ ಬೇಜಾರಾಗಿರುತ್ತ. ಬಂದೋರಿ. ಹ್ಞೂ, ನನಗೂ ಇನ್ಯಾರಿದ್ದಾರೆ ಹೇಳ್ರಿ? ಅಪ್ಪ ಅಮ್ಮ ಅಂತ ಯಾರು ಇಲ್ಲ. ನಿಮ್ಮ ಮಟ್ಟಿ ಅಕ್ಕ ಬರ್ತೀವಿ, ನಮ್ಮ ಅಕ್ಕ ನಮ್ಮ ಭಾವ ಇದ್ದಾರ ಅಂತೇಳಿ ನೀವ ನೋಡ್ಕೊಂಬೇಕು ನಮ್ಮನ್ನ. ಅಯ್ಯೋ ಭಗವಂತ, ಈ ಎಮೋಷನಲ್ ಡೈಲಾಗ್ಗಳು ನನ್ನ ಕೈಲಿ ಕೇಳಕ್ಕಾಯ್ತಿಲ್ವಲ್ಲಪ್ಪ ಭಗವಂತ. ನೀನಾ ಕರ್ಕೊಂಬಿಡ್ತೀನಿ, ನಾನಾ ಬಂದ್ಬಿಡ್ಲಾ ತಗತ್ತು. ನಂಗೆ ಬ್ಯಾಸ ತೊಯ್ತೈತೆ ಹೋಗು. ಅಯ್ಯೋ, ಏನು ಮಾಡ್ತಾರೋ ಏನು ಮಾತಾಡ್ಬಿಡ್ತಾರೋ. ಹೌದು ಕಣ್ಲಕ್ಷ್ಮಿ, ಅದು ನಿಂಗೆ ತವ್ರ ಮನೆ ಇದ್ದಂಗೆ ಇನ್ನು ಮ್ಯಾಗ. ಹಾಂ, ನಾ ಇಲ್ಲಾಂದ್ರೆ ಅತ್ತೆ ಮನೆ ಅನ್ಕಂದು ನಮ್ಮ ಮಟ್ಟಿ ಯಾಕ ಬಂದು ಹಾಂ ನೇಹುನ್ನ ಮಾತಾಡ್ಸಿ ಹಂಗಂಗ ಹೋಗವ. ಅವಳಿಗೂ ತವ್ರ ಮನೆ ಇಲ್ಲ ಅನ್ನೋದು ಕೊರ್ಗೆಲ್ಲ ನೀಗಿಸಿದಿ. ಹಾಂ, ಇಷ್ಟು ಬಗೆ ಕೇಳ್ಕಂತವಳೆ ಬಂದು ಹೋಗವ.
ಅಯ್ಯೋ ಬರ್ತೀನಿ ಬಿಡು ಅರ್ಚನಮ್ಮ, ನೀನ್ ಅದ್ರ ಬಗ್ಗೆ ಯೋಚನೆ ಮಾಡಕ ಹೋಗ್ಬೇಡ. ಆ ಹುಡುಗರು ನೋಡಕ್ಕಾರ ಬರ್ತೀನಿ, ವಾರಕ್ಕೊಂದ್ಕಿತ ಬಂದು ನೋಡ್ಕೊಂಡು ಆಡ್ಸ್ಕೊಂಡ್ ಬರ್ತೀನಿ ಕಣ. ನೀವ್ ಯಾವ್ದ್ರ ಬಗ್ಗೆನೂ ಚಿಂತೆ ಮಾಡ್ಬೇಡ್ರಿ.
ನೋಡಿದ್ರ ವೀಕ್ಷಕರೇ, ಈಟ್ ದಿನ ನೇಹನ ಮಟ್ಟಿಯಾಗಿದ್ಲು, ಇವತ್ತು ಹೋಗ್ತಾವಳೆ, ಅದೇ ಬೇಸರ ಆಗೈತಿ. ಕಳ್ಸ್ಕೊಡ್ಬೇಕಲ್ಲ ಅವ್ರ ಗಂಡ ಮನೆ ಯಾಕ. ಇವಾಗ ಅವನಿಗೂ ಕ್ಯಾನ್ಸರ್ ಐತಿ ಪಾಪ, ಹುಷಾರಾಗಿ ನೋಡ್ಕಂತಾನೆ. ಅವ್ರಿಗೆ ಪುಷ್ಪನೂ ಹೋಗ್ತಾವಳೆ. ನಮ್ಮ ಮನೆ ಈಗ ಖಾಲಿ ಖಾಲಿ, ಶಾಂತಿ ಅಮ್ಮನೂ ಇಲ್ಲ, ಯಾರು ಇಲ್ಲ. ಇನ್ಮ್ಯಾಗ ಇವಳ್ಗಾರ ಬುದ್ಧಿ ಕಲ್ಸ್ಬೇಕಷ್ಟೇ. ನಮ್ ಕಲ್ಪನಂಗ ಒಂಚೂರು ಬುದ್ಧಿ ತಂದ್ರ ಹೇಳ್ಕೆ ಮತ್ ಬಿಟ್ರ ಒಳ್ಳೆ ಬುದ್ಧಿ ಕಲಿಯುತ್ತದು. ನೋಡಮ್ಮ, ಒಳ್ಳೆ ಬುದ್ಧಿ ಕಲಿಸ್ತೀನಿ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you for watching.